ನಮಸ್ಕಾರ. ನಾವು ಎಸ್ ಎಚ್ ಜಿ ಕಟ್ ಆಫ್ನಲ್ಲಿ ಮೆಂಬರ್ ಕ್ಲೋಸ್ಡ್ ಲೋನ್ ಎಂಟ್ರಿ ಮಾಡೋದನ್ನು ನೋಡೋಣ. ಮೆಂಬರ್ ಕ್ಲೋಸ್ಡ್ ಲೋನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಸಂಘದಲ್ಲಿರುವ ಎಲ್ಲ ಸಕ್ರಿಯ ಸದಸ್ಯರ ಹೆಸರನ್ನು ನಾವಿಲ್ಲಿ ಕಾಣಬಹುದು. ಹಾಗೆಯೇ ಒಟ್ಟು ಸಾಲಗಳ ಸಂಖ್ಯೆ ಹಾಗೂ ಒಟ್ಟು ಸಾಲದ ಮೊತ್ತವನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಸಂಘ ಪ್ರಾರಂಭದ ದಿನಾಂಕದಿಂದ ಕಟ್ ಆಫ್ ಮಾಡುವ ದಿನಾಂಕದವರೆಗೆ ಈ ಸದಸ್ಯರು ಎಷ್ಟು ಬಾರಿ ಸಾಲವನ್ನು ಪಡೆದುಕೊಂಡಿದ್ದಾರೆ, ಅದರ ಒಟ್ಟು ಸಂಖ್ಯೆಯನ್ನು ಟೋಟಲ್ ನಂಬರ್ ಆಫ್ ಲೋನ್ನಲ್ಲಿ ಎಂಟ್ರಿ ಮಾಡಬೇಕು. ಹಾಗೆಯೇ ಸಾಲದ ಒಟ್ಟು ಮೊತ್ತವನ್ನು, ಅದು ಇಪ್ಪತ್ತು ಸಾವಿರ ಇರಬಹುದು, ಐವತ್ತು ಸಾವಿರ ಇರಬಹುದು, ಅವುಗಳನ್ನೆಲ್ಲ ಒಟ್ಟು ಲೆಕ್ಕ ಹಾಕಿ ಟೋಟಲ್ ಲೋನ್ ಅಮೌಂಟ್ನಲ್ಲಿ ನಾವು ಎಂಟ್ರಿ ಮಾಡಬೇಕು. ಹೀಗೆ ಸಾಲ ಪಡೆದ ಎಲ್ಲ ಸದಸ್ಯರ ಮುಕ್ತಾಯದ ಸಾಲಗಳನ್ನು ಎಂಟ್ರಿ ಮಾಡಿದ ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಡಾಟಾವನ್ನು ಸೇವ್ ಮಾಡಬೇಕು. ಉದಾಹರಣೆಗೆ ಇಬ್ಬರು ಸದಸ್ಯರ ಸಾಲದ ವಿವರವನ್ನು ಎಂಟ್ರಿ ಮಾಡಿ ತೋರಿಸಲಾಗಿದೆ. ನೀವು ಪ್ರತಿ ಸದಸ್ಯರ ವಿವರವನ್ನು ಎಂಟ್ರಿ ಮಾಡಬೇಕು. ಮುಂದಿನ ಟ್ಯಾಬ್ ಮೆಂಬರ್ ಆಕ್ಟಿವ್ ಲೋನ್. ಸದಸ್ಯರ ಸಕ್ರಿಯ ಸಾಲಗಳನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಸದಸ್ಯರ ಪಟ್ಟಿಯನ್ನು ಕಾಣಬಹುದು. ಟೋಟಲ್ ಆಕ್ಟಿವ್ ಲೋನ್, ಸದಸ್ಯರ ಸಕ್ರಿಯ ಸಾಲಗಳ ಸಂಖ್ಯೆಯನ್ನು ನಾವು ಎಂಟ್ರಿ ಮಾಡಬೇಕು. ಹಾಗೆಯೇ ಪ್ರಿನ್ಸಿಪಲ್ ಔಟ್ಸ್ಟ್ಯಾಂಡಿಂಗ್, ಇಲ್ಲಿ ಬಾಕಿ ಉಳಿದ ಸಾಲದ ಮೊತ್ತವನ್ನು ನಾವು ಎಂಟ್ರಿ ಮಾಡಬೇಕು. ಹಾಗೆ ಇಲ್ಲಿ ಪ್ರತಿ ಸದಸ್ಯರ ಹೆಸರುಗಳನ್ನು ಹಾಗೂ ಸಾಲ ವಿವರಗಳನ್ನು ಎಂಟ್ರಿ ಮಾಡಲು ಆಪ್ಷನ್ಗಳನ್ನು ನೀಡಿದ್ದಾರೆ. ಅಲ್ಲಿ ನಾವು ಎಂಟ್ರಿ ಮಾಡಿದ ನಂತರ ಅವುಗಳನ್ನು ಸೇವ್ ಮಾಡಬೇಕು. ಇಲ್ಲಿ ಪ್ರತಿ ಸದಸ್ಯರು ಕಟ್ ಆಫ್ ಮಾಡುವ ದಿನಾಂಕದವರೆಗೆ ಎಷ್ಟು ಸಾಲದ ಮರುಪಾವತಿ ಮಾಡಿದ್ದಾರೆ ಹಾಗೂ ಎಷ್ಟು ಸಾಲದ ಮೊತ್ತ ಬಾಕಿ ಇದೆ, ಅದನ್ನು ಸರಿಯಾಗಿ ಲೆಕ್ಕ ಹಾಕಿ ಆ್ಯಕ್ಟಿವ್ ಲೋನ್ನಲ್ಲಿ ನಾವು ಎಂಟ್ರಿ ಮಾಡಬೇಕಾಗತ್ತೆ. ಯಾಕೆಂದರೆ ಮುಂದಿನ ರೆಗ್ಯುಲರ್ ಮೀಟಿಂಗ್ನಲ್ಲಿ ಉಳಿದ ಸಾಲದ ಕಂತಿನ ಮರುಪಾವತಿಯನ್ನು ಎಂಟ್ರಿ ಮಾಡಬೇಕಾಗಿರೋದ್ರಿಂದ, ಸದಸ್ಯರು ಎರಡು ಸಾಲ ಪಡೆದುಕೊಂಡಿರಲಿ ಅಥವಾ ಮೂರು ಸಾಲಗಳನ್ನು ಪಡೆದುಕೊಂಡಿರಲಿ, ಅವುಗಳನ್ನು ಒಂದೊಂದಾಗಿ ಎಂಟ್ರಿ ಮಾಡೋದು ಬಹಳ ಮುಖ್ಯವಾಗಿದೆ. ಹೀಗೆ ಸದಸ್ಯರ ಸಕ್ರಿಯ ಸಾಲಗಳನ್ನು ಎಂಟ್ರಿ ಮಾಡಬೇಕು. ಧನ್ಯವಾದಗಳು.